ತೇಜಪ್ಪ ಅವರು, ಇದು ರೆಡಿ ಆಗಿದ್ದ ಸೀರೆ ಏನ್ರಿ ಇದು?
ಹಾ, ಇದು ನಾವೇ ರೆಡಿ ನೋಡಿ ಸರ್. ಇದು ನಾವೇ ರೆಡಿ ಮಾಡಿದ್ದು. ಇವು ಈ ಟೈಪ್ ಸರ್ ಬರ್ತದೆ ಸರ್ ಇದು. ಇದ್ರೊಳಗೆ ನಾವು ಇದ ಮಗ್ಗದೊಳಗ ಡಿಸೈನ್ ಹಾಕೊಂಡಿದ್ದೇನೆ ಈ ಕಾಟನ್ ಸೀರೆ ಒಳಗ.
ಇದು ಮಗ್ಗದೊಳಗ? ನೋಡ್ರಿ ವೀಕ್ಷಕರ, ಹೆಂಗ್ ತಯಾರು ಮಾಡ್ಯಾರ ಕಾಟನ್ ಸೀರೆ ಒಳಗ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ನೋಡ್ಲಿಕ್ಕೆ ಈ ಕಲರ್ ಬಹಳ ಕಣ್ಣಿಗೆ ತಂಪು ಅನಿಸ್ತೈತಿ. ಇನ್ನ
ಬಾರ್ಡರ್ ಗಾಡಿ ಬಾರ್ಡರ್.
ನೋಡ್ರಿ, ಈ ಬಾರ್ಡರ್ಗೆ ಗಾಡಿ ದಡಿ ಅಂತಾರಂತ. ಎಷ್ಟ್ ಚಂದ ಅದ ಅಲ್ರಿ. ವೀಕ್ಷಕರೇ, ಇವರೇ ನಮ್ಮ ತೇಜಪ್ಪ ಚಿನ್ನೂರವರು. ನೇಕಾರಿಕೆ ಕಲೆಯಲ್ಲಿ ಕಲೆಯನ್ನ, ನಾಡಾಭಿಮಾನವನ್ನ, ದೇಶಾಭಿಮಾನವನ್ನ ಮೂಡಿಸ್ತಾ ಇರುವಂತಹ ಇವರು ರಾಜ್ಯ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಬನ್ನಿ, ಅವರು ಏನು ಹೇಳ್ತಾರೆ, ಅವ್ರಿಗೆ ಯಾವ ಪ್ರಶಸ್ತಿ ಸಿಕ್ಕಿದೆ, ಅವರು ಯಾರಿಂದ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದರು, ಹೇಗೆ ಈ ಒಂದು ಸೀರೆಯ ಬಾರ್ಡರ್ನಲ್ಲಿ ಮತ್ತು ಸೀರೆಯ ಸೆರಗಿನಲ್ಲಿ ಅವರು ಕನ್ನಡ ಮತ್ತು ಆಪರೇಷನ್ ಸಿಂಧೂರ ಅನ್ನುವಂಥದ್ದನ್ನು ಹೇಗೆ ಡಿಸೈನ್ ಮಾಡಿದ್ರು ಅನ್ನೋದನ್ನ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ತೇಜಪ್ಪ ವೆಂಕಟೇಶಪ್ಪ ಚಿನ್ನೂರ್ ಅಂತ.
ತಾವು ಈ ನೇಕಾರಿಕೆ ಬಗ್ಗೆ, ತಮ್ಮ ಈ ಮನೆತನದ ಬಗ್ಗೆ ಒಂದ್ ಸ್ವಲ್ಪ
ನಮ್ಮ ತಾತ ಮುತ್ತಾದ್ರಿಂದ ನಮ್ದು ನೈಕಾರಿಕೆ ಜೀವನ.
ಹ್ಮ್ ಹ್ಮ್ ಹ್ಮ್
ನಾವು ಇವತ್ತಿಗೆ ನನ್ನ ಸರ್ವಿಸ್ ನೈಕಾರಿಕೆ 40 ವರ್ಷ ಸರ್ವಿಸ್ ಬಂದು.
ಹ್ಮ್ ಹ್ಮ್ ಹ್ಮ್
ಈ ಸರ್ವಿಸ್ನೊಳಗೆ ಒಂದು ಏನೋ ಒಂದು ಮಾಡ್ಬೇಕಂತ ಇತ್ತು ಅದು.
ಹ್ಮ್ ಹ್ಮ್ ಹ್ಮ್
ಈ ಸಲ ನಮ್ಮ ಜವಳಿ ಇಲಾಖೆಯಿಂದ ಸೋಮಶೇಖರ್ ಸಾಹೇಬ್ರು ಯಾವುದೋ ಒಂದು ನಿನ್ನ ಡಿಸೈನ್ ಯಾವುದೋ ನಿನ್ನ ತಿಳಿತೈತೆ, ಆ ಡಿಸೈನ್ ಹಾಕ್ತೀಯಾ ಅಂದರು. ಹಾಕ್ತೀನಿ ಸರ್. ಯಾವ್ದು ಹಾಕ್ತೀಯಾ ಅಂದರು. ಸರ, ಆಪರೇಷನ್ ಸಿಂಧು ಹಾಕ್ಬೇಕಂತ ಮಾಡೀನಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಂದ್ರು, ಬೇಡ, ಒಂದು ಅಕ್ಷರ ನೀನು ಹಾಕಿಕೊಡು, ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ ಅಂದರು. ಆಮೇಲೆ ಒಂದು ಅಕ್ಷರ ಕೈಲಿ ಮಾಡಿ ಜವಳಿ ಆಫೀಸಿಗೆ ಕಳಿಸಿದೆ. ಆಮೇಲೆ ಇಲ್ಲ, ಇದು ನಿನ್ನ ಕಡೆಯಿಂದ ಸಾಧ್ಯ ಆಗುತ್ತಾ, ನೀವು ಮಾಡುವ ಅಂತಂದ್ರು. ಆಮೇಲೆ ಅವರು ಮ್ಯಾಪ್ ಹಾಕಿ ಕೊಟ್ಟರು.
ಹ್ಮ್ ಹ್ಮ್
ಆ ಮ್ಯಾಪಿನ ಪ್ರಕಾರ ಮತ್ತೊಬ್ಬನ್ನ ನಮ್ಮ ಸಹಕಾರನ ತಗೊಂಡು ಕೈಯಿಂದ ಕೆಲಸ ಮಾಡ್ಬೇಕು ಅದನ್ನ. ಕೈಯಿಂದ ಒಂದು 26 ಕಂಡಿಗೆ ಹೋಗ್ತಾವು. ಆ 26 ಕಂಡಿನೂ ಆ ಕಂಡಿಗೆ ಒಳಗ ನಾವು ಕೈ ಒಳಗ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಒಂದು ಇಂಚ್ ಪಟ್ಟಿ ಹಿಡ್ಕೊಂಡ ಇಂಚ್ ಪಟ್ಟಿ ಇಷ್ಟರೊಳಗ ಅಕ್ಷರ ಕುಂದಿರ್ಬೇಕು, ಇಷ್ಟರೊಳಗ ಇದು ಮಾಡ್ಬೇಕು ಅನ್ನಂಗ ಮಾಡ್ಕೊಂಡ ಅದನ್ನ ತಯಾರು ಮಾಡಿದ್ವಿ.
ತೇಜಪ್ಪ ಅವರು, ಈ ತಮ್ಮ ಈ ನೇಕಾರಿಕೆಯ ಕೆಲಸದ ಈ ಒಂದು ಕಲೆಯ ಕೆಲಸದ ಬಗ್ಗೆ ಕೇಳೋದಕ್ಕಿಂತ ಮೊದಲನೇದಾಗಿ ತಾವು ತಮ್ಮ ಮನೆತನದ ಬಗ್ಗೆ ಹೇಳಿ, ತಮ್ಮ ತಂದೆ ತಾಯಿ, ತಮ್ಮ ಎಜುಕೇಶನ್ನು, ತಾವು ಏನು ಯಾವ ಇದ್ರ ಮೇಲೆ ಈ ವೃತ್ತಿಗೆ ತಮ್ಮನ್ನು ತಾವು.
ಮೊದ್ಲ ನಮ್ಮ ತಂದೆಯವರು ಇದ ನೇಕಾರಿಕೆ ಇದ ಸಹಕಾರ ಸಂಘ ಒಳಗ ದುಡಿದಿದ್ರು.
ಹ್ಮ್ ಹ್ಮ್
ಆಮೇಲೆ ಅವರು ಹೋದ ನಂತರ ನಾನು ಇಲ್ಲೇ ದುಡ್ಕೊಂತ ಬಂದಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಅಣ್ಣತಮ್ಮರಿಗೆ ಸಾಲಿ ಕಲಿಸಿದ್ವಿ. ಅವರೆಲ್ಲರೂ ಒಂದೊಂದು ಉದ್ಯೋಗ ಒಳಗ ಅದಾರ, ನೌಕರಿ ಮಾಡ್ತಾರ.
ನೌಕರಿ ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್
ನಾನು ಇದ ಉದ್ಯೋಗ ಏನೋ ಒಂದು ಮಾಡ್ಬೇಕಂತ ಈ ಸಲ ನಾನು
ಅಂದ್ರೆ ಇದು ಮನೆತನದ ಮೂಲ
ಮೂಲ ನಮ್ಮ ಉದ್ದೇಶ ನೇಕಾರಿಕೆ. ನಾನು ನಮ್ಮ ಮೂಲ ಉದ್ಯೋಗ ನೇಕಾರಿಕೆ.
ಮೂಲ ಉದ್ಯೋಗ. ಹಾ ಹಾ ಹಾ.
ನಮ್ಮ ಚಿನ್ನೂರ.
ತಾವೇನು ಓದಿರಿ?
ನಾವು ಶಮಂತ ಮುಗಿಸೀನ್ರಿ.
ಹಾ ಹಾ. ಅವಾಗಿಂದನು.
ಅವಾಗೆಲ್ಲ ಏಳನೇ ಕ್ಲಾಸಿಗೆ ಬಡತನ ಭಾಳ ನಮ್ದು.
ಹ್ಮ್ ಹ್ಮ್ ಹ್ಮ್
ಮುಂದೆ ಸಾಲಿ ಕಲ್ಸಕ ನಮ್ಮ ತಂದೆ ಆಗ್ತಿಲ್ಲ ಅವಾಗ. ಆ ಟೈಮ್ ನಾನೊಬ್ಬ ಈ ವೃತ್ತಿಯೊಳಗ ಹೊಂಟೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ತಮ್ಮರಿಗೆ ನನ್ನ ತಿಳುವಳಿಕೆಗೆ ಅವ್ರಿಗೆ ಎಲ್ಲರೂ ಸಾಲಿ ಕಲಿಸಿದೆ.
ಹ್ಮ್. ಅಂದ್ರೆ ನೀವ ದೊಡ್ಡವರು?
ಹಾ, ನಾವು ದೊಡ್ಡವರು.
ಹ್ಮ್ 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 ಹ್ಮ್.
ನಾವು 5 ಮಂದಿ ಅಣ್ತಮ್ಮರು, 5 ಮಂದಿ ನಾನು ದೊಡ್ಡವ.
5 ಮಂದಿ ಗಂಡು ಮಕ್ಕಳ, ಅವ್ರಿಗೆಲ್ಲ ನೀವೇ ಶಿಕ್ಷಣ?
ಹಾ, 5 ಮಂದಿ ಗಂಡ್ಮಕ್ಳು. ಎಲ್ಲ 5 ಮಂದಿ ಅಣ್ತಮ್ಮರಿಗೆ ಶಿಕ್ಷಣ ನಾನು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ 7ನೇ ಕ್ಲಾಸ್ಗೆ ನೀವು ಶಾಲೆ ಬಿಟ್ಟ ನಂತರ ಈ ವೃತ್ತಿಗೆ ಹ್ಮ್ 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 ಹ್ಮ್
ಒಬ್ಬಾಕೆ ತಂಗಿ. ಈ ವೃತ್ತಿಗೆ ಬಂದ್ವಿ. ಬಹುಶಃ ನಂಗೆ 12-14 ವರ್ಷ ಇರ್ಬೇಕು ಅಷ್ಟೇ.
ಹ್ಮ್ ಹ್ಮ್.
ಅವಲ್ಲಿಂದ ನಾನು ಈ ವೃತ್ತಿ ಒಳಗ ನೇಕಾರಿಕೆ ಒಳಗ ಭಾಗವಹಿಸ್ತೀನಿ.
ಈ ವೃತ್ತಿ ಒಳಗ ನೇಕಾರಿಕೆ ಒಳಗ ಅಂದ್ರೆ ಸುಮಾರು ಎಷ್ಟು ವರ್ಷ ಆಯ್ತು ನೀವು ಈಗ?
ಈಗ ಸುಮಾರು ಅಂದ್ರೆ 42 ವರ್ಷ 45 ವರ್ಷ ಆತ್ರಿ ಸುಮಾರು ಇದ್ರೊಳಗೆ.
ಹ್ಮ್ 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 ಹ್ಮ್. ಇದ್ರೊಳಗೆ ಏನೇನು ನೀವು ಅಂದ್ರ ಮೊದಲು ನೀವು ನೇಕಾರಿಕೆ ಮಾಡ್ತಾ ಇದ್ದದ್ದಕ್ಕೂ ನಂತರ ಹೆಂಗೆಂಗ್ ಬದಲಾವಣೆಗಳು ಕಂಡ್ರಿ?
ಹಾ, ಮೊದ್ಲ ಚಮಕ ಸೀರೆನ ಇದ್ದಿದ್ದೇನ್ರಿ. ಆ ಚಮಕ ಸೀರೆ ಒಳಗ ಯಾರ್ಯಾರು ಏನೋ ಒಂದು ಡಿಸೈನ್ ತಕ್ಕೊಡ ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಅದ್ರ ತಕ್ಕಂಗ ಮಜೂರಿ ಕೊಡ್ತಿದ್ರು. ಆ ಪ್ರಕಾರ ಡಿಸೈನ್ ಹಾಕಿ ಕೊಡ್ತಿದ್ದೆ ನಾನು.
ಹ್ಮ್ ಹ್ಮ್
ಕ್ಯಾಗಿ ಟೋಪ್ ಅಂತ ಆಗಲಿ, ಯಾವ ಚಿತ್ರ ಅಂತ ಆಗಲಿ ಹಾಕಿ ಕೊಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದು ಈ ಸಲ ರಾಜಮಟ್ಟಕ್ಕೆ ಭಾಗವಹಿಸ ನೋಡೋಣ.
ಹ್ಮ್ ಹ್ಮ್
ಇದುವರೆಗೆ ನಮ್ಮ ಸೊಸೈಟಿ ಸ್ಥಾಪನೆ ಆಗಿ 1944 ಇಸ್ವಿ ಒಳಗೆ ಸ್ಥಾಪನೆ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಅವತ್ತಿಂದ ಇವತ್ತಿಗೂ ರಾಜ್ಯಮಟ್ಟಕ್ಕೆ ಯಾರೂ ಭಾಗವಹಿಸಿದ್ದಿಲ್ಲ.
ಹ್ಮ್
ಅದಕ್ಕೆ ಈಗ ನಮ್ಮ ಅಧ್ಯಕ್ಷರು ಭಾಳ ಇದು ಮಾಡಿದರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮ ಸಹಕಾರ ಎಲ್ಲ ಅಶೋಕ್ ಹೊನ್ನಾಲ್ ಅವರು, ಅಶೋಕ್ ಹೊನ್ನಾಲ್ ಅವರು ನಮ್ಮ ಸೊಸೈಟಿ ಅಧ್ಯಕ್ಷರವರು.
ಯಾರು ನಿಮ್ಮ ಅಧ್ಯಕ್ಷರು ಯಾರು ಅದಾರ? ಅಶೋಕ್ ಹೊನ್ನಾಲ್ ಅವರು. ಹ್ಮ್ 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 ಹ್ಮ್.
ಅವರು ಭಾಳ ಪ್ರೋತ್ಸಾಹ ಕೊಟ್ಟರು. ಆಮೇಲೆ ನಮ್ಮ ನಿರ್ದೇಶಕ ಮಂಡಳಿಯವರು ಎಲ್ಲರೂ ಭಾಳ ಇದು ನಮ್ಗೆ ಪ್ರೋತ್ಸಾಹ ಭಾಳ ಕೊಟ್ಟರು.
ಪ್ರೋತ್ಸಾಹ ಕೊಟ್ರು. ಹ್ಮ್ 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 ಹ್ಮ್
ಆಮೇಲೆ ಇಲ್ಲ ದುಡಿಯಂಥ ಅಷ್ಟು ಸಿಬ್ಬಂದಿರು ಭಾಳ ನಮಗೆ ಪ್ರೋತ್ಸಾಹ ಕೊಟ್ಟರು.
ಹ್ಮ್ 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 ಹ್ಮ್.
ಹಿಂಗಾಗಿ ಅದನ್ನು ರೆಡಿ ಮಾಡಿದ್ವಿ.
ವೀಕ್ಷಕರೇ, ಇವರು ಸೀರೆ ಒಳಗ ತಾವು ಫ್ರೇಮ್ನಲ್ಲಿ ಕಾಣಬಹುದು, ನಮ್ಮ ಕನ್ನಡ ಧ್ವಜದ ಬಣ್ಣಗಳಾದಂಥ ಹಳದಿ ಮತ್ತು ಕೆಂಪು, ಈ ಎರಡು ಬಾರ್ಡರ್ಗಳ ನಡುವೆ ಕನ್ನಡ ಅನ್ನುವಂಥದ್ದನ್ನು ಅವರು ನೇಯ್ದಿದ್ದಾರೆ. ಎಷ್ಟು ಚೆನ್ನಾಗಿ ನೇಯ್ದಿದ್ದಾರೆ ಅಂದ್ರೆ ಅಚ್ಚ ಕನ್ನಡ ಸ್ಫುಟವಾಗಿ ಕಾಣೋ ತರ ಅವರು ಕನ್ನಡವನ್ನ ಅಲ್ಲಿ ನೇಯ್ದು. ತೇಜಪ್ಪ ಅವರು, ಇದು ಹೆಂಗ್ ನಿಮ್ ತಲೆಗ ಐಡಿಯಾ ಬಂತು ಈ ರೀತಿ?
ಇದು ತೆಲಗ ಮೂಲ ಅಂತಂದ್ರೆ ನಾವು ಇದಷ್ಟ ಹಾಕೋಬೇಕನ್ನೋ ವಿಚಾರ ಇತ್ರಿ.
ಹ್ಮ್
ಇದ್ರೊಳಗೆ ನಮ್ಮ ಅಧ್ಯಕ್ಷರು ಏನಂದ್ರ, ಇಲ್ಲ ಕನ್ನಡ ಬಾವುಟ ಹಾಕೊಂಡು ಕ್ಯಾದ್ಗಿ ಟೋಪ ತಿರ್ಕೊಂಡು ಕನ್ನಡ ಬಾವುಟ ಹಾಕೊಂಡು ಕನ್ನಡ ಅಂತ ಕುಂದ್ರಿಸ್ಬಿಡು, ಅದು ಸಕ್ಸಸ್ ಆಗ್ಬೋದು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದು ಒಂದು ಧೈರ್ಯ ಕನ್ನಡ ಅಂತ ಹಾಕೊಂಡ್ವಿ.
ಹ್ಮ್. ಅಂದ್ರ ಇದು ಈ ಪ್ರಶಸ್ತಿಗಾಗಿನ ಅಥವಾ ಏನೋ ಮಾಡ್ಬೇಕಂತ ಬಂತೋ, ಹೆಂಗ ನಿಮ್ ತಲ್ಯಾಗ ವಿಚಾರ?
ಪ್ರಶಸ್ತಿ ಬರ್ತನ್ನೋದು ನಮ್ಗೆ ಯಾರ ಕನಸಿನ ಮನಸ್ಸಿನಾಗಿಲ್ಲ.
ಹ್ಮ್ ಹ್ಮ್
ಆ ಇದ್ರೊಳಗ 26 ಮಂದಿ ಭಾಗವಹಿಸಿದ್ವಿ ಈ ಕಾಂಪಿಟೇಷನ್ ಒಳಗ.
ಹ್ಮ್ ಹ್ಮ್. ಅಂದ್ರೆ ಇದು ಸ್ಪರ್ಧೆ ಇತ್ತನ್ರಿ?
ಸ್ಪರ್ಧೆ ಇರ್ತಾರೆ ಅದು.
ಹ್ಮ್ ಹ್ಮ್ ಹ್ಮ್
26 ಮಂದಿ ಒಳಗ 8 ಮಂದಿ ಕಾಟನ್, ಉಳ್ಕೆದವರು ರೇಷ್ಮೆ ಒಳಗಿದ್ರು.
ಹ್ಮ್ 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 ಹ್ಮ್
8 ಮಂದಿ ಒಳಗ ಇಬ್ಬರ ಸೆಲೆಕ್ಟ್ ಆದ್ವು.
ಹ್ಮ್ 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 ಹ್ಮ್
ಫಸ್ಟ್ ನಮ್ಮ ಗದಗ ಜಿಲ್ಲಾಕ ನಮ್ಮ ಹೆಸರು ಆಗ್ತದೆ.
ಹ್ಮ್
ಸೆಕೆಂಡ್ ಬಾಗಲಕೋಟೆ ಜಿಲ್ಲಾ ಲಕ್ಷ್ಮಣ ಅಂತಂದು ಅವ್ರಿಗೆ ಆತು.
ಹ್ಮ್ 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 ಹ್ಮ್. ಅಂದ್ರೆ ಈಗ ನೀವು ನೇಯ್ದಿದ್ದು ಪ್ಯೂರ್ ಕನ್ನಡ, ಇದು ಖಾದಿ ಬಟ್ಟೆ, ಕಾಟನ್ ಕಾಟನ್ ಬಟ್ಟೆ, ಹತ್ತಿ ಬಟ್ಟೆ ಒಳಗೆ ನೇಯ್ದದ್ದು.
ಅಷ್ಟು ನೂಲ ಕಾಟನ್, ಹತ್ತಿ ಹತ್ತಿ ಅಷ್ಟು ಹತ್ತಿ ಹತ್ತಿ ಬಟ್ಟೆ, ಯಾವುದು ಮಿಕ್ಸಡ್ ಇಲ್ಲ, ಎಲ್ಲ ಫುಲ್ ಕಾಟನ್.
ಹಾ ಹಾ ಹಾ. ಕಾಟನ್. ಇದು ಹೆಂಗ ನೀವು ಅದನ್ನ ಯಾವ ರೀತಿ ನೀವು ಅದನ್ನ?
ಇವಾಗ ನಮ್ಗೆ ರೂಢಿ ಐತ್ರಿ, ತೆನಿ ತಿರುಗ್ತಿದ್ರು ನೋಡ್ರಿ, ಲಾಳಿ ಇರ್ತಾವ, 3 ಲಾಳಿ ಇರ್ತಾವ.
ಹ್ಮ್ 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 ಹ್ಮ್
ಈ 3 ಲಾಳಿ ಒಳಗ ಇದನ್ನೆಲ್ಲ ಮಾಡ್ಕೊಳಕ್ ಬರ್ತಾ. ಇದಕ್ಕೇನೈತೆ 5-6 ಗಂಟೆಗೆ ಬೇಕು.
ಹ್ಮ್ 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 ಹ್ಮ್. ವೀಕ್ಷಕರ, ಇದು ಅಷ್ಟು ಸುಲಭದ ಒಂದು ಕೆಲಸ ಅಲ್ಲ. ಒಂದು ಪೇಪರ್ ಮೇಲೆ ಅಥವಾ ಒಂದು ಯಾವುದೋ ಕ್ಯಾನ್ವಾಸ್ ಮೇಲೆ ಕನ್ನಡ ಅಂತ ಸುಲಭವಾಗಿ ಬರೆದು ಬಿಡ್ಬೋದು. ಆದ್ರೆ ಕರಿಯ ಒಂದು ಅಥವಾ ಬಟ್ಟೆಯ ಕಲರಿನ ಮೇಲೆ ಅಷ್ಟೇ ಕನ್ನಡ ಅನ್ನೋದನ್ನ ಅಷ್ಟನ್ನೇ ಚಿತ್ರಿಸೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ.
ಇಲ್ಲಿ ನೋಡ್ರಿ,
ಅದನ್ನ ಅವರು ಸಾಧ್ಯವಾಗಿಸಿದ್ದು.
ಇಲ್ಲಿ ಈ ನೋಡ್ರಿ, ಈ ಡಿಸೈನ್ ಒಳಗ ಈ ಬಿಳೆ ಎಳೆ ಬಂದೈತ್ರಿ ಇಲ್ಲಿ.
ಹಾ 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 ಹಾ
ಈ ಬಿಳೆ ಇಲ್ಲಿ ಇದು ಐತ್ ನೋಡ್ರಿ ಲೈನ್, ಈ ಲೈನ್ ಐತಲ್ರಿ, ಇವನ್ನ ಅಷ್ಟು ಕಟ್ ಮಾಡ್ಕೊಂಡೆ ಇವನ್ನ.
ಹಾ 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 ಹ್ಮ್
ಇವನ್ನ ಅಷ್ಟು ಕಟ್ ಎಲ್ಲಿಗೆ ಇಂಚ್ ಪಟ್ಟಿಲೆ 27 ಇಂಚ್ ಕಟ್ ಮಾಡ್ಕೊಂಡು ಅಲ್ಲಿಂದ ಕರೆ ಎಳೆ ಗಂಟು ಹಾಕೊಂಡು ಈ ಕರೆ ಒಳಗೆ ಕುಂದಿಸಿದ್ರ ಇದಾಗುತ್ತಂತಂದು ಆಕರ್ಷಣೆ ಆಗುತ್ತಂತಂದು ಅದನ್ನ ಕಟ್ ಮಾಡ್ಕೊಂಡ್ ಬರ್ಬೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್. ಕಾಣಿಸತ್ತ. ಹ್ಮ್ ಹ್ಮ್ ಹ್ಮ್
ಅದು ಟೈಮಿಂಗ್ ಹಿಡಿತೈತ್ರಿ ಭಯಂಕರ, 2-3 ದಿವಸ ಹೋಗ್ತದೆ.
ಹ್ಮ್ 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 ಹ್ಮ್
ಇದನ್ನ ಮಾಡ್ಕೊಂಡು ಈ ಸರಿ ಹಾಕೊಂಡ್ರಿ ಆಪರೇಷನ್ ಸಿಂಧು ಅಂತ ಒಂದೇ ಇದ್ರೊಳಗೆ ಹಾಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್. ನೋಡ್ರಿ ವೀಕ್ಷಕರೇ, ಕನ್ನಡ ಅನ್ನೋದನ್ನ ಇವರು ಇದು ಸೆರಗಿನಲ್ಲಿ ಬಂದದ್ದಲ್ರಿ.
ಹಾಂ ಸರ್.
ಸೆರಗಿನಲ್ಲಿ ಕನ್ನಡ ಮತ್ತು ಕನ್ನಡ ಬಾವುಟ ಹಾಕಿದ ಹಾಗೆ ನಮ್ಮ ದೇಶಾಭಿಮಾನವನ್ನ ಕೂಡ ನಾರಿಯರ ಸೆರಗಿನಲ್ಲಿ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಇತ್ತೀಚೆಗೆ ಮಹಿಳೆಯರನ್ನ ನಮ್ಮ ಭಾರತೀಯ ಮಹಿಳೆಯರ ಮಾಂಗಲ್ಯವನ್ನ ಕಿತ್ತುಕೊಂಡಂತ ಭಯೋತ್ಪಾದಕರಿಗೆ ಆಪರೇಷನ್ ಸಿಂಧೂರದ ಮೂಲಕ ನಮ್ಮ ದೇಶ ತಕ್ಕ ಉತ್ತರವನ್ನ ಕೊಟ್ಟಿದೆ.
ಹ್ಞೂ
ಅದನ್ನ ಚಿರವಾಗಿ ಯಾವಾಗಲೂ ನೆನಪಿನಲ್ಲಿ ಇಡಬೇಕು ಮತ್ತು ಅಭಿಮಾನಪೂರ್ವಕವಾಗಿ ಆ ಆಪರೇಷನ್ ಸಿಂಧೂರ ಅನ್ನುವಂಥದ್ದನ್ನ ಸೆರಗನ ನಮ್ಮ ನಾರಿಯರು ಹೆಗಲ ಮೇಲೆ ಹಾಕೊಂಡು ಆ ಆಪರೇಷನ್ ಸಿಂಧೂರ್ ಮೂಲಕ ನಮ್ಮ ಭಾರತೀಯ ಸೇನೆ ಏನು ಭಯೋತ್ಪಾದಕರಿಗೆ ಉತ್ತರ ಕೊಟ್ಟಿದೆ, ಅವರಿಗೆ ಒಂದು ಅಭಿಮಾನವನ್ನು ತೋರಿಸ್ಬೇಕು. ನಾವು ಸೆರಗಿನ ಮೇಲೆ ನಾವು ಆಪರೇಷನ್ ಸಿಂಧೂರ ಅಂತ ಹಾಕೊಂಡು ನಾವು ನಮ್ಮ ಸೈನಿಕರಿಗೆ ಇನ್ನಷ್ಟು ಅಭಿಮಾನವನ್ನ ತೋರಿಸಿ ಆಮೇಲೆ ಅವರಿಗೆ ಉತ್ತೇಜನವನ್ನು ನೀಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಮಹಿಳೆಯರು ಆ ರೀತಿ ಧರಿಸ್ಲಿ ಅನ್ನೋ ಒಂದು ಕಲ್ಪನೆ ಮಾಡಿಕೊಂಡು ತೇಜಪ್ಪ ಅವರು ಆ ಸೆರಗಿನ ಮೇಲೆ ಇಲ್ಲಿ ಹೇಗೆ ಕನ್ನಡ ಬಾವುಟ ಮತ್ತು ಕನ್ನಡ ಅನ್ನೋ ಶಬ್ದವನ್ನ ಅವರು ಚಿತ್ರಿಸಿದಾರ, ಅದೇ ರೀತಿ ಆಪರೇಷನ್ ಸಿಂಧೂರ ಅನ್ನುವಂಥದ್ದನ್ನು ಕೂಡ ಅವರು ಸೆರಗಿನ ಮೇಲೆ ಚಿತ್ರಿಸಿದ್ದಾರೆ. ನೋಡೋದಕ್ಕೆ ಬಹಳ
ಆಮೇಲೆ ನಡಬರ್ಕ ಈ ಸಮುದ್ರ ಅಲೆಗಳು ಹೆಂಗ ನೀರು ಹೋಗ್ತಾವು, ಪೂರಿ ಈ ಸೀರೆ ಆಗೋವರೆಗೂ ಸಮುದ್ರ ಅಲೆಗಳ ನೀರು ಹೆಂಗ ಹೋಗೋ ಆ ಟೈಪ್ ಕೈಲೇ ಮಾಡ್ಕೊಂತ ಹೋಗಿ ಸೀರೆ ಆಗೋವರೆಗೂ.
ಹಾ ಹಾ ಹ್ಮ್ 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 ಹ್ಮ್
ಅದ್ರೊಳಗೆ ಎಲ್ಲ ಐತ್ ನೋಡ್ರಿ. ಆ ಟೈಪ್ ಮಾಡಿ ಎರಡನೇ ಸರಿಗೂ ಕನ್ನಡ ಅಂತ ಹಾಕಿದ್ವಿ, ಒಂದನೇ ಸರಿಗೂ ಆಪರೇಷನ್ ಸಿಂಧು ಅಂತ ಹಾಕೊಂಡು
ಹ್ಮ್ ಹ್ಮ್. ಈಗ ನಿಮಗೆ ಪ್ರಶಸ್ತಿ ಬಂದಿರೋದು ಕನ್ನಡ ಬಾವುಟ ಮತ್ತು ಕನ್ನಡ ಅಂತ ಹಾಕಿರೋದಕ್ಕೆ.
ಕನ್ನಡ ಹಾಕಿರೋದ್ರಿಂದ ಅದಕ್ಕೂ ಆಮೇಲೆ ಆಪರೇಷನ್ ಸಿಂಧು ಅಂತಂದು.
ಹಾ ಹಾ. ಕೈಮಗ್ಗ ಮತ್ತು ಜವಳಿ ಇಲಾಖೆಯವರು ನಿಮಗ ಪ್ರಶಸ್ತಿಯನ್ನು ಕೊಟ್ಟಾರ, ರಾಜ್ಯ ಮಟ್ಟದ ಪ್ರಶಸ್ತಿ.
ಹಾ, ಹೌದು, ರಾಜ ಮಾಡಿದ ಪ್ರಶಸ್ತಿ ಕೊಟ್ಟ.
ಹಾ ಹಾ. ಎಲ್ಲಿ ಪ್ರಶಸ್ತಿ ತಮ್ಗೆ?
ಬೆಂಗಳೂರೊಳಗ ಕಬ್ಬನ್ ಪಾರ್ಕ್ ನೌಕರದಾರ ಹಾಲ್ನಲ್ಲಿ ನಮ್ಮ ಪ್ರಶಸ್ತಿ ಆತು.
ಹ್ಮ್ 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 ಹ್ಮ್. ತಮ್ಗೇನ್ ಅನ್ಸುತ್ತೆ ಈ ರೀತಿ ಪ್ರಶಸ್ತಿ ಸಿಕ್ಕಿದ್ದಕ್ಕೆ? ಮೊದಲನೇದಾಗಿ ನಾನು ಕೇಳ್ತೀನಿ, ಇದನ್ನ ಮಾಡಿದ್ರ ಬಗ್ಗೆ ನಿಮ್ಗೆ ಏನ್ ಪ್ರತಿಕ್ರಿಯೆ ಬಂತು, ಏನು ಇದರಿಂದ?
ಇದು ಈ ನಮ್ಮನೆ ನನಗೆ ಒಂದು ದೊಡ್ಡ ಗೌರವ ಸಿಗುತ್ತೆ ಅನ್ನೋದು ನಮ್ಗೆ ಇದ್ದಿಲ್ಲ.
ಹ್ಮ್ ಹ್ಮ್
ಇದು ಯಾವಾಗ ಅವರು ಬೆಂಗಳೂರಿಂದ ಫೋನ್ ಹಚ್ಚಿದ್ರೆ, ಇಲ್ಲ ರಾಜ್ಯ ಮಟ್ಟಕ್ಕೆ ನಿಮ್ಮ ಗದಗ ಜಿಲ್ಲೆಗೆ ಪ್ರಥಮ ಸ್ಥಾನ ನಿಮಗೆ ಆಗ್ಯದ ಅಂದಿಂದ ಭಾಳ ಖುಷಿ ಆಯ್ತು ನಮ್ಗೆ.
ಹ್ಮ್ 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 ಹ್ಮ್
ನಮ್ಮ ಸಿಬ್ಬಂದಿರಿಗೂ ಎಲ್ಲರಿಗೂ ಅಧ್ಯಕ್ಷರಿಗೆ ಎಲ್ಲರಿಗೂ ಭಾಳ ಭಾಳ ಖುಷಿ ಅಂದ್ರೆ ಭಾಳ ಖುಷಿ.
ಹ್ಮ್ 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 ಹ್ಮ್
ಇದು ಭಾಳ ಸಂತೋಷ ಆಗೈತೆ ನೋಡ್ರಿ.
ಹ್ಮ್. ಮುಂದೆ ಇದ್ರೊಳಗೆ ಏನ್ ಹೊಸ ವಿಚಾರಗಳನ್ನ ತಾವು ಮತ್ ಮಾಡಾಕತ್ತೀರಿ?
ಮತ್ತು ಹೊಸ ವಿಚಾರ ಮತ್ತೆ ಮಾಡೋದು, ನಮಗೆಲ್ಲ ಮತ್ತೊಬ್ಬರಿಗೆ ಕಲಿಸ್ಕೊಡ್ಬೇಕು.
ಹಾ ಹಾ ಹಾ. ಹ್ಮ್ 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 ಹ್ಮ್.
ಮುಂದೆ ಯುವಕರಿಗೆ ಕಲಿತೇನಂದ್ರ ಅವ್ರಿಗೆ ಕಲಿಸಿಕೊಡ್ತೀನಿ.
ತೇಜಪ್ಪ ಅವ್ರು, ಇನ್ನೊಂದು ಪ್ರಶ್ನೆ ಬರುತ್ತೆ. ಈಗ ಇವತ್ತಿನ ಕಾಲದೊಳಗ ಈ ನೇಕಾರಿಕೆ ಕಲೆಗೆ ಈ ಹೊಸ ತಲೆಮಾರು ಅಂದ್ರೆ ಯುವ ಪೀಳಿಗೆ ಬರ್ತಾ ಇದಾರ, ಕಲಿತಾರ?
ಈಗ ನೈಕಾರಿಕೆ ಯುವ ಪೀಳಿಗೆ ಬರ್ಬೇಕಂದ್ರೆ ಭಾಳ ಕಷ್ಟ ಐತ್ರಿ.
ಹ್ಮ್ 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 ಹ್ಮ್
ಯಾಕಂದ್ರೆ ನೇಕಾರಿಕೆ ಅನ್ನೋದ ಕಷ್ಟದ ಜೀವನ ಇದು.
ಹ್ಮ್ ಹ್ಮ್ ಹ್ಮ್
ಈ ಮುಂದೆ ಹೊಸದಾಗಿ ಯುವಕರು ಭಾಳ ಅಂದ್ರೆ ಭಾಳ ಕಮ್ಮಿ.
ಹ್ಮ್
ಅದ್ರೊಳಗೆ ನಾವು ಟ್ರೈನಿಂಗ್ ಕೊಡ್ತೀವಿ, ಅದನ್ನ ನಾವು ಗೌರ್ಮೆಂಟಿಂದ ತರಿಸ್ತೀವಿ, ತರಿಸಿ ಕೊಡ್ತೀವಿ, ಟ್ರೈನಿಂಗ್ ಕೊಟ್ಟು ತೊಗೊಂತೀವಿ.
ಹ್ಮ್ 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 ಹ್ಮ್. ಅಂದ್ರ ಬರ್ತಾರ ಕಲೀಲಿಕ್ ಬರ್ತಾರ, ಆದ್ರ ವೃತ್ತಿ ಅಂತ ಯಾರು?
ಹಾ, ಕಲೀಲಿಕ್ಕೆ ಬರ್ತಾರೆ. ವೃತ್ತಿ ಅಂತ ಯಾರಿಲ್ಲ. ಈ 2 ತಿಂಗಳು 3 ತಿಂಗಳ ಟ್ರೈನಿಂಗ್ ಆರ್ಡರ್ ಹಾಕಿರ್ತೈತಿ ಗೌರ್ಮೆಂಟ್, ಆ ಪ್ರಕಾರ ಕೊಟ್ಟಿರ್ತೀವಿ ಅವ್ರಿಗೆ.
ಹ್ಮ್ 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 ಹ್ಮ್. ಈಗ ನೀವು ಈ ಕನ್ನಡ ಮತ್ತು ಆಪರೇಷನ್ ಸಿಂಧೂರ ಮತ್ತು ಈ ರೀತಿ ಹೊಸ ಹೊಸ ವಿಚಾರಗಳನ್ನ ಸೆರಗಿನ ಮೇಲೆ ತಂದಾಗ ಆ ಸೀರೆಗೆ ಏನಾದ್ರು ಹೊಸ ಅಥವಾ ಹೆಚ್ಚಿನ ಬೆಲೆ ಈ ರೀತಿ ಏನಾದ್ರು ಮಾಡ್ತೀರಾ?
ಹಾ, ಹೆಚ್ಚಿನ ಬೆಲೆ ಐತ್ರಿ ಇದು. ಈ ಸೀರೆ ಬೆಲೆ 10,000 ರೂಪಾಯಿ ಗೌರ್ಮೆಂಟ್ ಕಟ್ಟೈತಿ.
ಬೆಲೆನ ಸರ್ಕಾರನ 10,000 ರೂಪಾಯಿ
ಹಾ, ಸರ್ಕಾರನ 10,000 ಬೆಲೆ ಕೊಟ್ಟು ಸರ್ಕಾರನ ತೊಗೊಂಡೈತಿ.
ತಗೊಂಡೈತಿ. ಅಂದ್ರೆ ಈಗ ಸರ್ಕಾರಕ್ಕೆ ಸೀರೆಗಳನ್ನ ಪೂರೈಕೆ ಮಾಡಿರ್ ನೀವು.
ಹಾ, ಹ್ಞೂ, ಸರ್ಕಾರಕ್ಕೆ ಹೋಗೈತ್ರಿ.
ಹಾ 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 ಹಾ. ಅಂದ್ರೆ ಇನ್ನೂ ಮಾರುಕಟ್ಟೆಗೆ ಬಿಟ್ಟಿಲ್ಲ, ಬಿಡು ಯೋಚನೆ.
ಮಾರ್ಕೆಟಿಗೆ ಬಿಟ್ಟಿಲ್ರಿ. ಮಾರ್ಕೆಟ್ಗೆ ಬಿಡ್ಬೇಕಂದ್ರೆ ಗೌರ್ಮೆಂಟ್ ಅದಕ್ಕೆ ಪರ್ಮಿಷನ್ ಕೊಡ್ಬೇಕ್ರಿ.
ಹ್ಮ್ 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 ಹ್ಮ್
ಈಗ ದಡ್ಗನಾಗ ಯಾರು ಕೇಳಿದ್ರೆ ನೈ ಕೊಡಕ ಇನ್ನ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದಿನ ದಿನವಾಗ ಅವರು ಕೊಟ್ಟನಂದ್ರ ನೈ ಕೊಡ್ತೀವಿ.
ಹ್ಮ್ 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 ಹ್ಮ್. ಈಗ ಕಾಟನ್ ಸೀರೆಗಳು ಮೊದಲಿನಂಗೆ ಸೇಲ್ ಆಗ್ತಾ ಇದೆ?
ಹಾ, ಹೆಚ್ಚು ಈಗ ಯಾವಾಗ ನಮ್ಮ ರಾಜ್ಯ ಪರಿಸ್ಥಿತಿ ಬಂತು, ಆವಲ್ಲಿಂದ ಹೆಚ್ಚಾಗಿ ಕಾಟನ್ ಸೀರೆ ಆರ್ಡರ್ ಬರಕತ್ತವು.
ಆರ್ಡರ್ ಬರ ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ ಚಲೋ ಐತಿ ಈಗ.
ಹ್ಮ್ ಹ್ಮ್ ಹ್ಮ್
ಭಾಳ ಚಲೋ ಐತಿ ಈಗ. ಹೋದ ವರ್ಷ ಮಾರ್ಕೆಟ್ ಭಾಳ ಕುಸ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಭಾಳ ಒಂದ ಕುಸ್ತಿತ್ತು ಅಂದ್ರೆ ಒಂದ್ ಲೆಕ್ಕದಾಗಿತ್ತು. ಆದ್ರೆ ಈ ವರ್ಷ ಇದನ್ನ ನಮ್ಮ ರಾಜ್ಯ ಪರಿಸ್ಥಿತಿ ಬಂದಿಂದ ಸೇಲ್ ಭಾಳ ಐತಿ ಈಗ.
ಹ್ಮ್ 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 ವೀಕ್ಷಕರ, ಪ್ರತಿಯೊಂದು ವೃತ್ತಿ ಒಳಗೂ ಕಲೆ ಅನ್ನೋದು ಅಡಗಿರತ್ತ. ಕುಂಬಾರ ಗಡಿಗೆ ಮಾಡ್ತಾನಲ್ಲ, ಆ ಗಡಿಗೆ ಮೇಲೆ ಚಿತ್ರಗಳನ್ನು ರಚಿಸಿರ್ತಾನ. ಹಂಗ ಬಡಿಗ್ಯಾರ ಒಂದು ಬಾಕ್ಲ ಮಾಡ್ಲಿ ಅಥವಾ ಒಂದು ಮೂರ್ತಿ ಮಾಡ್ಲಿ, ಅಲ್ಲಿ ಕೂಡ ಅವನ ಕಲೆ ಅರಳಿರ್ತೈತಿ. ಹಿಂಗ ಪ್ರತಿಯೊಂದು ವೃತ್ತಿ ಒಳಗುನು ವೃತ್ತಿಯ ಅಗತ್ಯದ ವಸ್ತುಗಳನ್ನು ತಯಾರು ಮಾಡೋದ್ರ ಜೊತೆಗೆ ಏನ್ ಮಾಡಿರ್ತಾರ ಅಂದ್ರೆ ಅದ್ರ ಮೇಲೆ ಒಂದ್ ಸ್ವಲ್ಪ ಡಿಸೈನ್ಗಳನ್ನ ಮಾಡ್ತಾರೆ. ಯಾಕೆ ಮಾಡ್ತಾರ ಅಂದ್ರೆ ಅದು ಸುಂದರವಾಗಿ, ಅಂದವಾಗಿ ಕಾಣ್ಲಿ, ಆಕರ್ಷಕವಾಗಿ ಕಾಣ್ಲಿ ಅಂತ ಹೇಳಿ. ಸೀರೆ ನೇಯುವುದು ಎಲ್ಲರೂ ಸ್ವಾಭಾವಿಕ. ಆದ್ರೆ ಸೀರೆ ಮೇಲೆ ವಿಧ ವಿಧವಾದಂಥ ಡಿಸೈನ್ಗಳು ಬಂದಾಗ ಆ ನೋಡೋದಕ್ಕೆ ಬಹಳ ಚೆನ್ನಾಗಿರ್ತೈತಿ ಮತ್ತು ಉಡೋರಿಗೂ ಮತ್ತು ನೋಡೋರಿಗೂ ಕೂಡ ಬಹಳ ಸುಂದರವಾಗಿ ಕಾಣಿಸ್ತೈತಿ. ಆ ನಿಟ್ಟಿನೊಳಗೆ ಕಾಟನ್ ಕೈಮಗ್ಗದೊಳಗೆ ಕೈಯಿಂದ ನೇಯುವಂತ ಸೀರೆ ಒಳಗೆ ಡಿಸೈನ್ ಮಾಡೋದು ಬಹಳ ಕಷ್ಟ. ಯಾಕ್ರಿ ತೇಜಪ್ಪ ಅವ್ರು?
ಭಾಳ ಕಷ್ಟ ಐತ್ರಿ.
ಅಂಥದನ್ನ ತೇಜಪ್ಪ ಅವ್ರು ಸಾಧ್ಯವಾಗಿಸ್ಯಾರ. ಇಲೆಕ್ಟ್ರಿಕಲ್ ಇದ್ರೊಳಗೆ ಕಂಪ್ಯೂಟರೈಸ್ಡ್ ಇರ್ತೈತಿ, ಅಲ್ಲಿ ಸೆಟ್ಟಿಂಗ್ ಮಾಡಿಬಿಟ್ರೆ ಆ ಡಿಸೈನ್ ತಾನ ಪ್ರಿಂಟ್ ಆಗ್ತೈತಿ.
ಬೇಕಾದ ಡಿಸೈನ್.
ಬಟ್ ಇಲ್ಲಿ ಹಂಗಲ್ಲ. ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಕೈಯಿಂದನ ಅವರು ಡಿಸೈನ್ ಮಾಡ್ಬೇಕು. ಅವರು ಇತ್ತೀಚೆಗೆ ವಿಧ ವಿಧವಾದಂತ ಸೀರೆಗಳನ್ನ ನೇಯ್ತಾ ಇದಾರ. ಕೇಳೋಣ ತೇಜಪ್ಪ ಅವ್ರ.
ನಮಸ್ಕಾರ.
ಈ ತಮ್ಮ ಸೀರೆ ಮೇಲೆ ಅಂದ್ರೆ ಸೆರಗಿನ ಮೇಲೆ ಅಥವಾ ಮಧ್ಯದೊಳಗ ಹೆಂಗ್ ಡಿಸೈನ್ ಮಾಡ್ತೀರಿ ಕೈಮಗ್ಗದ್ ಮಾಡುವಾಗ?
ಕೈ ಮಗ್ಗದ ಮಾಡಕ್ ಕೈಲೇ ಮಾಡ್ಕೋಬೇಕು ಎಟ್ಟದ ಈ ತರ ಡಿಸೈನ್.
ಹ್ಮ್ ಹ್ಮ್ ಹ್ಮ್
ಮೊದ್ಲ ಪ್ಲಾನಿಂಗ್ ಮಾಡ್ಕೋಬೇಕು, ಈ ತರ ಹಾಕೋಬೇಕು ಇಲ್ಲ ಅಂತಂದು ಮಾಡ್ಕೋಬೇಕು.
ಹ್ಮ್ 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 ಅಂದ್ರೆ ಈಗ ನಾ ಏನ್ ಕೇಳ್ತೀನಿ ಅಂದ್ರೆ ಈ ಸೆಂಟರ್ನೊಳಗ ಈ ಕಲರ್ ಅಷ್ಟ ಬರುವಂಗ್ ಹೆಂಗ್ ಮಾಡ್ತೀರಿ?
ಮಾಡ್ಕೊಂಡು ಈ ಕಲರ್
ಎಲ್ಲ ಈ ಕಲರ್ ಬೇರೆ ಬೇರೆ ಕಲರ್ ಬಣ್ಣ ಇರ್ತದೆ.
ಎಲ್ಲಾ ಕಲರ್ ಖಂಡಿಕೆ ಇರ್ತಾವ್ರಿ.
ಹ್ಮ್ ಹ್ಮ್
ಅವು ಖಂಡಿಕಿ ಸಣ್ಣ ಲಾಳೆ ಇರ್ತಾವ. ಆ ಲಾಳೆಲೆ ನಾವು ತಗೋಬೇಕು ಅವನ್ನ.
ಹ್ಮ್ ಹ್ಮ್ ಹ್ಮ್
ಅವು ಲಾಳೆ ತಗೊಂಡಾಗ ಮಾತ್ರ ಇದು ಡಿಸೈನ್ ಕುಂದಿರ್ತ. ಆಮೇಲೆ ಈ ಕಡೆಯಿಂದ ಒಂದ್ ಲಾಳೆ, ಇದು ಇಟ್ರಾಗ ಒಂದ್ ಲಾಳೆ, ಆದ್ರೆ ಇದು ಡಿಸೈನ್ ಕುಂದಿರ್ತ.
ಹ್ಮ್ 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 ಹ್ಮ್
ಈ ತರ ಮಾಡಿ ಡಿಸೈನ್ ನಾನಾ ತರ ಡಿಸೈನ್ ಹಾಕಿ ಕೊಟ್ಟಿದ್ವಿ ನಾವು ಹಿಂದ.
ಹ್ಮ್ ಹ್ಮ್ ನೋಡ್ರಿ ವೀಕ್ಷಕರ, ಇದು ಎಷ್ಟು ಚಂದ ಡಿಸೈನ್ ಮಾಡ್ಯಾರ. ಕಾಟನ್ ಸೀರೆ ಉಡಲಿಕ್ಕೂ ಬಹಳ ಮೈ ಮೇಲೆ ಉಟ್ಕೊಂಡ್ರೆ ಮಹಿಳೆಯರಿಗೆ ಬಹಳ ಒಳ್ಳೆ ವೆಲ್ ಫೀಲಿಂಗ್ ಇರ್ತೈತಿ. ಮತ್ತ್ ಇದ್ರ ಡಿಸೈನ್ ನೋಡ್ರಿ ಎಷ್ಟ್ ಚಂದ ಮಾಡ್ಯಾರ ಅವ್ರು, ಆರೋಗ್ಯಕ್ಕೂ ಒಳ್ಳೇದು. ಇಂತಹ ಒಂದು ಒಳ್ಳೆ ಒಳ್ಳೆ ಸೀರೆಗಳನ್ನ ತೇಜಪ್ಪ ಅವರು ಈ ಒಂದು ಗಜೇಂದ್ರಗಡದ ನೇಕಾರ ಸಹಕಾರಿ ಸಂಘದೊಳಗ ಈ ಸೀರೆಗಳ ಉತ್ಪಾದನೆ ಮಾಡ್ತಾರ.
ನೇಕಾರ ಸಹಕಾರ ಸಂಘ.
ಇಲ್ಲಿಂದ ರಾಜ್ಯದ ಮೂಲೆ ಮೂಲೆಗಳಿಗೆ ಇವು ಸೀರೆಗಳ ವ್ಯಾಪಾರ ಆಗ್ತಾವು. ಮತ್ತೆ ಬೇರೆ ರಾಜ್ಯಕ್ಕೆ.
ಎಲ್ಲ ರಾಜ್ಯಕ್ಕೂ ಹೋಗ್ಯವು. ಬೇರೆ ರಾಜ್ಯಕ್ಕೆ ಹೋಗ್ಯವು, ಮತ್ತ್ ಬದ್ಲಿ ದೇಶಕ್ಕೂ ಹೋಗ್ಯವು ಈಗ.
ಓಹೋ.
ಆನ್ಲೈನ್ ಇಂದ ಬಹಳ ಸೇಲ್ ಐತಿ ಈಗ.
ಅಂದ್ರೆ ನೋಡ್ರಿ, ಆನ್ಲೈನ್ ಮೂಲಕ ಅಂದ್ರೆ ತಂತ್ರಜ್ಞಾನ ಬಳಸಿ ಗಜೇಂದ್ರಗಡದಂತ ಒಂದು ಸಣ್ಣ ಪಟ್ಟಣದೊಳಗ ಉತ್ಪಾದನೆ ಆಗುವಂತ ಸೀರೆಗಳು ಇವತ್ತು ದೇಶದ ಬೇರೆ ಬೇರೆ ರಾಜ್ಯಗಳಿಗೂ ಹೋಗ್ತಾವಂತ ತೇಜಪ್ಪ ಅವ್ರು ಹೇಳ್ತಾರ.
ಎಷ್ಟು ಜನ ಕೆಲಸ ಮಾಡ್ತಾರೆ ನಿಮ್ಮ ಸೊಸೈಟಿ ಒಳಗೆ?
ನಮ್ಮ ಸೊಸೈಟಿಯಲ್ಲಿ ಸದ್ಯಕ್ಕೆ 100 ಜನ ಕೆಲಸ ಮಾಡ್ತಾರೆ.
ನೋಡ್ರಿ, 100 ಜನರಿಗೆ ಗಜೇಂದ್ರಗಡದ ಒಂದು ನೇಕಾರ ಸಹಕಾರ ಸಂಘದೊಳಗ ಈ ಒಂದು
80 ವರ್ಷದ ಸೊಸೈಟಿ ನಮ್ಮದು.
80 ವರ್ಷದ ಸೊಸೈಟಿ.
80 ವರ್ಷದ ಸೊಸೈಟಿ ನಮ್ಮದು.
ಹಾ ಹಾ ನಿಮ್ಮ ಅಂದ್ರೆ ಎಷ್ಟು ಉತ್ಪಾದನೆ ಹೆಂಗೆ ಎಲ್ಲ ಹೆಂಗೆ?
ಉತ್ಪಾದನೆ ಮೊದ್ಲ ಕಡಿಮೆ ಇತ್ತು ರೀ. ಈಗ ಯಾವಾಗ ಇವು ಕಾಟನ್ ಹಾಕೊಂಡಿವಲ್ಲ, ಜಾಸ್ತಿ ಬೇಡಿಕೆ ಜಾಸ್ತಿ ಅಂದ್ರೆ ಈ ನೈಕರು ನೈತಾರ.
ಹ್ಮ್ ಹ್ಮ್ ಅಂದ್ರೆ ಬೇಡಿಕೆ ಜಾಸ್ತಿ. ಹ್ಮ್ ಹ್ಮ್
ಯಾಕಂದ್ರೆ ತಕ್ಕ ಮಜೂರಿ ಐತೆ. ಒಂದು ಸೀರೆಗೆ 200 ರೂಪಾಯಿ ಮಜೂರಿ ಕೊಡ್ತೀವಿ ಅವ್ರಿಗೆ.
ಓ ಹೋ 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 ಹಾ.
ದಿನ ಎರಡು ಸೀರೆ ಕೊಯ್ತಾರ.
ಒಬ್ರು ದಿನಕ್ಕೆ ಎರಡು ಸೀರೆ.
ಒಬ್ಬರು ಹೆಣ್ಮಕ್ಳು ಒಂದು ಸೀರೆ.